ಈ ದೋಸೆ ಅನ್ನೋ ತಿಂಡಿ ನಮ್ಮ ಲೈಫಲ್ಲಿ ಹೆಂಗಾಗೋಗಿದೆ ಅಂದರೆ, ಎಲ್ಲರ ಮನೆಯಲ್ಲೂ ವಾರಕ್ಕೊಂದ್ಸಲಿನೋ ಇಲ್ಲ ಹದಿನೈದು ದಿನಕ್ಕೊಂದ್ಸಲಿ ಯಾರು ಈ ದೋಸೆ ಒಂದು ಮಾಡೋದು ಕಂಪಲ್ಸರಿ ಅನ್ನೋ ಥರ ಆಗೋಗಿದೆ ಅಲ್ವಾ. ಅದರಲ್ಲೂ ಈಗ ಅವರೆಕಾಯಿ ಕಾಲ, ಅದಕ್ಕೆ ಸೀಸನಲ್ ಸ್ಪೆಷಲ್ ಆಗಿ ನಾನು ಅವರೇಬೇಳೆ ದೋಸೆ ಮಾಡಿದ್ದೀನಿ. ಅದರಲ್ಲೂ ಅವರೇಬೇಳೆ ಮೇಳದಲ್ಲಿ ದೊರೆಯುವಂತಹ ಅವರೇಬೇಳೆ ದೋಸೆ ಹೇಗೆ ಮಾಡೋದು ಅನ್ನೋದನ್ನು ನಾನಿವತ್ತು ತೋರಿಸ್ಕೊಡ್ತೀನಿ. ಬನ್ನಿ ರೆಸಿಪಿ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಹಾಗೆ ಅದು ಬಿಸಿಯಾದ ನಂತರ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಇಲ್ಲಿ ಸಾಸಿವೆನ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ಹಸಿಮೆಣಸಿನ್ಕಾಯಿ ನಾನು ಸ್ವಲ್ಪ ಶುಂಠಿ ಜೊತೆ ಸೇರಿಸಿ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಸಿಮೆಣಸಿನ್ಕಾಯಿ ಹಾಗೆ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ನಾನು ಬಾಯಿಗೆ ಸಿಗದೇ ಇರಲಿ ಅಂತ ಈ ರೀತಿ ಪೇಸ್ಟ್ ಮಾಡಿದ್ದೀನಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿನ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗ್ತಾ ಇರೋವಂಥ ಟೈಮ್ನಲ್ಲಿ ನಾವು ಅವರೆಕಾಯಿ ನಾವೇನು ತಗೊಂಡಿರ್ತೀವಿ ಅಂದರೆ ಅದನ್ನು ಹಿದ್ಕಿ ಇಟ್ಕೊಂಡಿರಬೇಕು. ಅದನ್ನು ಒಂದು ಏಯ್ಟಿ ಪರ್ಸೆಂಟಷ್ಟು ನೀರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡಿರಬೇಕು. ಒಂದು ಏಯ್ಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಅದ್ರ ನೀರೆಲ್ಲ ತೆಗೆದು ಈ ರೀತಿ ಬಸಿದು ಆ ಕಾಳುಗಳನ್ನ ಮಾತ್ರ ಈ ಒಂದು ಒಗ್ಗರಣೆಗೆ ಅವರೆಬೇಳೆನ ಹಾಕ್ಕೋಬೇಕು. ಇದನ್ನು ಎಣ್ಣೆಯಲ್ಲಿ ಆ ಈರುಳ್ಳಿ ಜೊತೆಗೆ ಹಸಿಮೆಣಸಿನ್ಕಾಯಿ ಪೇಸ್ಟಿನ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ತಾ ಬರಬೇಕು. ಎಲ್ಲಿವರೆಗೆ ಅಂದರೆ ಅದು ಸಂಪೂರ್ಣವಾಗಿ ಬೆಂದ್ಕೋಬೇಕು. ಹಾಗೆ ಅದು ಬಣ್ಣ ಕೂಡ ಚೇಂಜ್ ಆಗುತ್ತೆ. ನೋಡಿ, ಈಗ ಇಷ್ಟಾಗಿದೆ. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಸಬ್ಬಸಿಗೆ ಸೊಪ್ಪು, ಹಾಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಬೇರೆ ಟೈಮಲ್ಲಿ ಉಪ್ಪು ಹಾಕಿಲ್ಲ, ಹಾಗಾಗಿ ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕಾಗತ್ತೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡಿದ್ರೆ ಇದು ಸರಿ ಹೋಗುತ್ತೆ. ನೋಡಿ, ಈಗ ಅವರೇ ಬೇಳೆ ದೋಸೆಗೆ ಬೇಕಾಗುವಂತಹ ಅವರೇ ಬೇಳೆ ಮಿಕ್ಸ್ಚರ್ ರೆಡಿ ಆಯಿತು. ಸೊ ನೆಕ್ಸ್ಟ್ ಪ್ರೊಸೀಜರ್ ಏನಂತ ನೋಡೋಣ. ಒಳ್ಳೆ ಘಮ ಬರ್ತಾ ಇದೆ ಗೊತ್ತಾ ನಿಜಕ್ಕೂ. ಈಗ ಇದಕ್ಕೆ ಒಂದು ಸ್ವಲ್ಪ ಟೇಸ್ಟು ಎಕ್ಸ್ಟ್ರಾ ಕೊಡೋದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದು ಟೋಟಲಿ ಆಪ್ಷನಲ್, ಬೇಡ ಅಂದವರು ಸ್ಕಿಪ್ ಮಾಡ್ಬೋದು. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಈ ಒಂದು ಮಿಕ್ಸ್ಚರ್ ರೆಡಿ ಆಗೋಗುತ್ತೆ. ಈಗ ಇನ್ನೇನಿಲ್ಲ, ಮಾಮೂಲಿ ಸ್ಟೆಪ್ ಅಷ್ಟೇ, ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ ಇನ್ನು. ಸೊ ಆ್ಯಸ್ ಯೂಶ್ವಲ್ ನೀವು ದೋಸೆ ಹೇಗೆ ಮಾಡ್ಕೊಳ್ತೀರ ಅದೇ ಥರ ಮಾಡ್ಕೊಳ್ಳಿ. ಬಟ್ ದೋಸೆ ತುಂಬ ಸಾಫ್ಟಾಗಿ ಆಗೋ ರೀತಿಯಲ್ಲಿ ಆ ಅವಲಕ್ಕಿ ಅದನ್ನೆಲ್ಲ ಹಾಕಿ ರುಬ್ಬಿರಬೇಡಿ, ಅದು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ರೀತಿ ಹಾಕ್ಕೊಂಡು ಈ ಒಂದು ರೆಡಿಯಾಗಿರೋ ಮಿಕ್ಸ್ಚರ್ನ ದೋಸೆ ಹಾಕಿದ್ರ ಮೇಲೆ ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಇದೆ, ಹಾಗಾಗಿ ನಾನು ಸೌಟಲ್ಲೇ ಹಾಕ್ಕೊಳ್ತೀನಿ. ಸ್ವಲ್ಪ ತಣ್ಣದ್ರೆ ನೀವು ಕೈಯಲ್ಲೇ ಹಾಕ್ಕೋಬೋದು. ಅದನ್ನು ಹಾಕಿ ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ಅಂತ ನೋಡಿಕೊಂಡು ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ತಾ ಬರಬೇಕು. ನಿಮಗೆ ದೋಸೆ ಇನ್ನೂ ತೆಳ್ಳಗೆ ಬೇಕಾದರೂ ಹಾಕ್ಕೋಬೋದು, ಅಥವಾ ಇನ್ನೂ ದಪ್ಪ ಬೇಕಿದ್ದರೂ ಹಾಕ್ಕೋಬೋದು. ನೋಡಿ, ಈ ರೀತಿಯಾಗಿ ನೀಟಾಗಿ ಸ್ಪ್ರೆಡ್ ಮಾಡ್ತಾ ಬರಬೇಕು. ಅದು ಅಂಟ್ಕೋಬೇಕು ನೀಟಾಗಿ. ಅದಾದ ನಂತರ ಇದಕ್ಕೆ ಮೇಯ್ನಾಗಿ ಅಂದರೆ ರುಚಿ ಕೊಡೋವಂಥದ್ದು ಅಥವಾ ರುಚಿ ಹೆಚ್ಚಿಗೆ ಮಾಡುವಂಥದ್ದು ತುಪ್ಪ.
ಸೂಪರಾಗಿರುತ್ತೆ ಗೊತ್ತಾ. ತುಪ್ಪ ನೀವು ಎಷ್ಟು ಹಾಕಿದ್ರೆ ಅಷ್ಟು ರುಚಿ ಇರುತ್ತೆ ಈ ಒಂದು ಅವರೇಬೇಳೆ ದೋಸೆ. ತುಪ್ಪ ಹಾಕಿದ್ಮೇಲೆ ಒಳ್ಳೆ ಚೆನ್ನಾಗಿ ಅದು ರೋಸ್ಟ್ ಆಗ್ತಾ ಇರುತ್ತೆ ಕೆಳಗಡೆಗೆ. ನೋಡಿ, ಈ ರೀತಿ ಇದನ್ನು ಪ್ರೆಸ್ ಮಾಡಿದ್ರೆ ಅದು ತುಪ್ಪ ಚೆನ್ನಾಗಿ ಅವರೆ ಬೇಳೆಗೆಲ್ಲ ಹೊಂದ್ಕೊಳ್ಳುತ್ತೆ. ಸೊ ಒಳ್ಳೆ ಘಮ ಬರ್ತಾ ಇರುತ್ತೆ. ಏನೋ ಒಂದು ಸ್ಪೆಷಲ್ ತಿಂಡಿ ರೆಡಿ ಆಗ್ತಾದೆ ಅಂತ ಮಾತ್ರ ಖಂಡಿತ ಅಕ್ಕಪಕ್ಕದ ಮನೆಗಳಿಗೆ ಗೊತ್ತಾಗುತ್ತೆ. ಸೊ ಇದನ್ನು ನೀಟಾಗಿ ಹಿಂಗೆ ತಿರುವಾಕೊಳ್ಳಿ. ನಾವು ಅದನ್ನು ಹಿಂಗೆ ಕೈಯಲ್ಲಿ ತಟ್ಟೋದ್ರಿಂದ ದೋಸೆ ಶೇಪು ಅಷ್ಟಾಗಿ ಬರೋದಿಲ್ಲ. ನಾನು ಆ್ಯಕ್ಚುಲಿ ಇದನ್ನು ಬೇರೆ ಕಡೆ ಒಂದ್ಸಲಿ ಟೇಸ್ಟ್ ಮಾಡಿದ್ದೆ, ಆವಾಗ ದೋಸೆ ಯಾಕೆ ಶೇಪೇ ಇಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ನಾನು ಮಾಡಿದಾಗ ಗೊತ್ತಾಯಿತು ಏನು ರೀಸನ್ ಅಂತ. ನೋಡಿದ್ರೆ ಎಷ್ಟು ಫಟಾಫಟ್ ಅಂತ ರೆಡಿ ಆಯಿತು. ಇದನ್ನು ನೀವು ಕೈಯಲ್ಲಿ ಬೇಕಿದ್ದರೆ ಕೂಡ ಹಾಕ್ಕೋಬೋದು. ಇದ್ರ ಜೊತೆಗೆ ಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್. ಸೊ ನೋಡಿ, ನಾನೀಗ ಇದನ್ನು ಕೈಯಲ್ಲೇ ಆ ಮಿಕ್ಸ್ಚರ್ನ ಹಾಕಿ ತೋರಿಸ್ತೀನಿ. ಆಗ ದಪ್ಪ ಹಾಕಿದ್ದೆ ದೋಸೆ, ಈಗ ಒಂದು ಸ್ವಲ್ಪ ರೌಂಡ್ ಈ ರೀತಿ ಮಾಡ್ಕೊಳ್ತೀನಿ. ಸೊ ನಿಮ್ಮ ಇಷ್ಟದ ಪ್ರಕಾರ ಮಾಡ್ಕೋಬೋದು. ಬಟ್ ಯೂಶ್ವಲಿ ಮೇಳದಲ್ಲಿ ಸಿಗುವಂಥ ದೋ ದೋಸೆ ಸ್ವಲ್ಪ ದಪ್ಪನಾಗೆ ಇರುತ್ತೆ. ಸೊ ನೋಡಿ, ಈಗ ನಾನು ಈ ಒಂದು ಅವರೆಬೇಳೆ ಏನು ಮಿಕ್ಸ್ಚರ್ ರೆಡಿಯಾಗಿದೆ ಅದನ್ನು ನಾನು ಕೈಯಲ್ಲೇ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವೇನಾದರೂ ಇನ್ನು ಸ್ವಲ್ಪ ಉಪ್ಪು ಖಾರ ಏನು ಬೇಕಿದ್ರೂ ಕೂಡ ಹಾಕ್ಕೋಬೋದು. ಇದನ್ನು ನೋಡಿ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆ ಸಬ್ಬಸಿಗೆ ಸೊಪ್ಪು ಹಾಕಿರೋದ್ರಿಂದ ಈ ಒಂದು ಮಿಕ್ಸ್ಚರ್ ಒಳ್ಳೆ ಘಮ ಕೊಡ್ತಾ ಇರುತ್ತೆ ಗೊತ್ತಾ. ನೋಡಿ, ಈ ರೀತಿ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ದಪ್ಪ ಬೇಕಂದರೆ ಇನ್ನೂ ಸ್ವಲ್ಪ ಮಿಕ್ಸ್ಚರ್ನ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ನಿಮ್ಮ ನಿಮ್ಮ ರುಚಿಗೆ ತಕ್ಕನಾಗಿ ಹಾಕ್ಕೊಳ್ಳಿ. ಸೊ ಇದಾದ ನಂತರ ಈ ಈ ರೀತಿ ನೀಟಾಗಿ ಪ್ರೆಸ್ ಮಾಡಿದ್ರೆ ಅದು ದೋಸೆಗೆ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈಗ ನಾನು ಆಗಲೇ ಹೇಳ್ದಂಗೆ ಚೆನ್ನಾಗಿ ತುಪ್ಪ ಹಾಕ್ಕೊಳ್ಳಿ. ಅಪರೂಪಕ್ಕೆ ಇಷ್ಟೊಂದು ತುಪ್ಪ ತಿನ್ನುವಾಗ ಯಾವ ಡಯಟ್ ಗೇಟ್ ಎಲ್ಲ ನೋಡಬೇಡಿ ಗುರು, ಆಯಿತಾ? ರುಚಿನೂ ಕೂಡ ಮುಖ್ಯ ಅಲ್ವಾ. ನೋಡಿ, ಸಖತ್ತಾಗಿರೋ ದೋಸೆ. ಇದನ್ನು ಒಂದು ರೌಂಡ್ ನೀಟಾಗಿ ಈ ರೀತಿ ತಿರುಗಿಸಿ ಹಾಕಬೇಕು. ನೋಡಿ, ಈ ದೋಸೆ ರೌಂಡಾಗಿ ಬಂದಿದೆ. ಸೊ ಓಕೆ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆಗಬೇಕು ಅವರೆಬೇಳೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಅವರೇ ಮೇಳದಲ್ಲಿ ಸಿಗುವಂತಹ ಅವರೇಬೇಳೆ ದೋಸೆನ ಎಷ್ಟು ಸುಲಭವಾಗಿ ಮಾಡಿ ಮನೇಲೇ ಮಾಡಿಕೊಂಡು ನಾವು ತಿನ್ಬೋದು ಅಂತ. ಸೊ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಅವರೇಬೇಳೆ ಸಾರು ಕೂಡ ಸಖತ್ತಾಗಿರುತ್ತೆ. ನಾನು ಖಾರವಾದ ಚಟ್ನಿ ಮಾಡಿದ್ದೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.